ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬುಧವಾರ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬುಧವಾರ ಅಲ್ಲ, ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತಿಂಡಿಗೆ ಅಂತ ಹೊರಟಿದ್ದೀವಿ ನಾವು. ಏನು ತಿಂಡಿ ಇರುತ್ತೆ ಅಂತ ನೋಡಬೇಕು. ನಿನ್ನೆ ನಾವು ಏನೆಲ್ಲ ತಿಂತೀವಿ ಅಂತ ಕೇಳ್ಕೊಂಡು ಹೋಗಿದ್ರು. ಅದಕ್ಕೆ ಏನು ಮಾಡ್ತಾರೆ ಅಂತ ಹೋಗಿ ನೋಡಬೇಕು. ಬನ್ನಿ ಹೋಗೋಣ. ಎಲ್ಲರೂ ಒಂದೊಂದು ಟ್ರಾನ್ಸ್ಲೇಟರ್ ಇಟ್ಕೊಂಡಿದ್ದೆ ಇಲ್ಲಿ.
Rice ball. Soybean.
ಅವರು ನಾವು ಬಂದ ತಕ್ಷಣ ಏನೆಲ್ಲ ತಿಂತೀರ ಅಂತ ಕೇಳಿಬಿಟ್ಟು ಅಡುಗೆ ಮಾಡೋರ್ನೆಲ್ಲ ಕರೆಸಿ ನೋಡ್ರಿ, ಏನೇನು ಮಾಡಿರ್ತಾರೇನೋ ಅಂತ ಅಂದ್ಕೊಂಡಿದ್ವಿ. ಆದರೆ ನಮಗೆ ಬೇಕಾದಂಥ ತಿಂಡಿಗಳಲ್ಲಿ ಇಲ್ಲಿ ಏನು ಹಣ್ಣು ಮತ್ತು ಈ ಥರ ಬಿಟ್ಟರೆ ಇನ್ನೇನು ಇರಲಿಲ್ಲ. ಸರಿ, ಅದನ್ನೇ ತೊಗೊಂಡು ತಿಂತಾ ಇದ್ದೀವಿ. ಇದು ಸೀಬೆ ಹಣ್ಣಿನ ಜ್ಯೂಸ್, ಪೇರ್ಲೆಹಣ್ಣು ಜ್ಯೂಸ್. ಈಗ ನಾವು ನಾರಾ ಡಿಯರ್ ಪಾರ್ಕ್ ನೋಡೋದಕ್ಕೆ ಅಂತ ಹೊರಟ್ವಿ. ಈಗ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ, ಟಿಕೆಟ್ ತಗೊಂಡು ಹೊರಡಬೇಕು. ಟ್ರೈನಿಗೆ ಹೋಗೋಣ ಅಂತೇಳಿ ಟಿಕೆಟ್ ತಗೊಂಡು ಹೊರಟಿದ್ದೀವಿ. ನಾವಿವಾಗ ನಿಶಿಕುಜೋ ಟ್ರೈನ್ ಸ್ಟೇಷನಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಮತ್ತೆ ನಾವು ಮುಂದೆ ಹೋಗಬೇಕು. ಇಲ್ಲಿ ಒಂದೊಂದು ಪ್ಲೇಸ್ನ ಹೆಸರು ನೆನ್ಪಿಟ್ಕೊಂಬಲೇಬೇಕು. ನಿಶಿಕುಜೋ. ಇದು ಯೂನಿವರ್ಸಲ್ ಸ್ಟುಡಿಯೋ ಇದ್ದದಕ್ಕಾಗಿ ಈ ತರ ಟ್ರೈನ್.
ಟ್ರೈನ್ ಕೇಳ್ತೀಯಾ?
ಯೂನಿವರ್ಸಲ್ ಇದೇ ಟ್ರೈನ್ ಇದೇ.
ಇಪ್ಪದೇ ಒಂದ್ ಎರಡು ಜಾಗ.
ಇಪ್ಪದೇ ಒಂದು ಕಾರ್ಟೂನ್ ಟ್ರೈನ್. ಈ ಕಡೆನೇ ಹೋಗ್ಕೊ ಬನ್ನಿ. ಇದೆಯಾ? ಖುಷಿ ಇದೆ.
ಮಜಾ ಆಯ್ತು. Blue colour Nintendo. ಇಲ್ಲಿ ಯೂನಿವರ್ಸಲ್ ಸ್ಟುಡಿಯೋ ಹಾಕೋದ್ರಿಂದ
ಅಲ್ಲಿ ಬಲೂನು ಮಜಾ ಇಲ್ಲ. ಅಲ್ಲೇರೋ ಬಿಟ್ಕದ್ಮೇಲೆ
ಅದೆಲ್ಲ ಅಲ್ಲಿ ಮೋಸ್ಟಲ್ಲಿ ಒಳಗೆ ಹೋಗಿ
ಕಾಣ್ಬಂದಂಗೆ ಆದಷ್ಟು ಚಾನ್ಸ್ ಸೀಟ್ ಸಿಕ್ಕೋದು.
ನಿಂತ್ಕೊಂಡು.
ನಾವು ಎಲ್ಲಿ ಇಳ್ಕೊಳಕತ್ತಿದ್ದ?
ನೆಕ್ಸ್ಟ್ ಸ್ಟಾಪೇ ಅಲ್ಲ ನಂಗಳದ್ದು. ಮೊದಲು ಜಪಾನಿ ಲ್ಯಾಂಗ್ವೇಜಲ್ಲಿ ಬರುತ್ತೆ ಆ ಪ್ಲೇಸ್, ಆಮೇಲೆ ಇಂಗ್ಲೀಷಲ್ಲಿ ಬರುತ್ತೆ.
ಇದು ಫಸ್ಟ್ ಒಸಾಕದಲ್ಲಿ ಬಂದ್ಮೇಲೆ ಟ್ರೈನ್.
ಗೂಡ್ಸ್ ಟ್ರೈನೆಲ್ಲ ಹಾಳಾಗದಂಗಿರೋದು.
ಯಾವ ಕಡೆ?
ಈ ಟ್ರೈನ್ ಸ್ಪೆಷಲ್, ಎರಡು ಕಡೆ ಓಪನ್ ಆಗ್ತಿದೆ. ಎಲ್ಲ ಟ್ರೈನ್ ಒಂದೇ ಕಡೆ ಆದ್ರೆ ಹಿಂಗ್ ಎರಡು ಕಡೆ ಡೋರ್ ಓಪನ್ ಮಾಡ್ರೆ ಇದೇ ಕಷ್ಟ, ಗೊತ್ತಿಲ್ಲಾಗಿದ್ರೆ ಯಾವ ಕಡೆ ಹೋಗಾಳೆ ಗೊತ್ತಾಗ್ತಿಲ್ಲ. ಟ್ರೈನ್ ಎಲ್ಲ ಆದ್ರೆ ಒಂದೇ ಕಡೆ ಓಪನ್ ಆಗುತ್ತೆ. ಈ ಟ್ರೈನ್ ಮಜಾ ನೋಡು, ಎರಡು ಬದಿಗೂ ಡೋರ್ ಓಪನ್ ಮಾಡ್ಬಿಡ್ತಾ ಎಲ್ಲ ಕಡೆ. ಆ ಕಡೆ ಒಬ್ಬರು ಇಳಿಯಲಡಿಲ್ಲ, ಈ ಕಡೆ ಒಬ್ಬರು ಇಳಿಯಲಡಿಲ್ಲ. ಮತ್ತೆ ಎಲ್ಲ ಟ್ರೈನ್ ಒಂದೇ ಕಡೆ ಓಪನ್ ಆಗ್ತದೆ.
ಇದು ಯೂನಿವರ್ಸಲ್ ಸ್ಟುಡಿಯೋಸ್ ಟ್ರೈನ್ ಆಗಿದ್ದರಿಂದ ಇದ್ರೆಲ್ಲ ಕಲರ್ ಕಲರ್ ಇದೆ.
ಕಿಡ್ಸಿಗೆಲ್ಲ 190, ಅಡಲ್ಟಿಗೆಲ್ಲ 180.
ಆದ್ರೆ ಎರಡು ಸೇಮ್ ಟಿಕೆಟ್, ಯಾವ್ದು ಬೇಕಾದ್ರೆ ತಗೊಳಕು. ಏ ಬೇಕಾದ್ರೆ ನಾಲ್ಕು ಜನ 90 ಇದ್ದೆ ತಗೊಳ್ಬೇಕು.
ಹಂಗೆ ತಗೊಂಬರ್ತೀನಿ. ಇಲ್ಲ, ಅಪಾರ್ಟ್ಮೆಂಟ್ಗಳು ರಾಶಿ. ಈಗ ಹರ್ಷಿಕ, ನಂಗೆ ಎಲ್ಲಿಗೆ ಹೋಗ್ತಾ ಇದ್ದ?
ಇವಾಗ ನಾರಾ ಸ್ಟೇಷನ್.
ಏನು ನೋಡಲು ಹೋಗ್ತಿದ್ದಳು?
ನಾರಾ ಡೀರ್. ಅಲ್ಲಿ ಡೀರು ಮಾಂಕ್ಸ್ ಎಲ್ಲ ಹಳೆ ಕಾಲದಲ್ಲಿ ಹಿಂಗ್ ಬೋ ಮಾಡ್ತಿದ್ವಲ್ಲಿ, ಅದನ್ನ ನೋಡ್ಕೊಂಡು ಅದು ಕಲ್ತ್ಕೊಂಡ್ಬಿಡ್ತಾರೆ.
ಅದು ಅದೇ ತರ ಅದೇ ಥರ ಮಾಡ್ತಾರೆ.
ಅದು ಸಂಜೆ ಆಕ್ಟಿವ್ ಇರ್ತಿಲ್ಲ, ಬೆಳಗ್ಗೆ ಅಷ್ಟು ಆಕ್ಟಿವ್.
ನಾವು ಅದೆಲ್ಲ ಗೂಗಲಲ್ಲಿ ನೋಡ್ಕೊಂಡಿದ್ದೀವಿ, ಅದಕ್ಕೆ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಹೇಗಿದೆ ಅಂತೇಳಿ ನಿಮಗೂ ಕೂಡ ತೋರಿಸ್ತೀವಿ.
ಅಲ್ಲಿ ಡೀರೆಲ್ಲ ಮುಟ್ಟಕ್ ಬಿಡ್ತಾರೆ, ನೋಡೋಣ.
ಎಲ್ಲ ಮುಟ್ಟೋದು ಬಿಡ್ತದೆ. ಇಷ್ಟು ನಂಗೆ ಒಪ್ಪಂದ್ರೆ ಅದಕ್ಕೆ ಸುಸ್ತಾಗೋಗಿರುತ್ತೆ ನಾನು ಎಲ್ಲ ಮುಟ್ಟಿ ಮುಟ್ಟಿ.
ಸಂಜೆ ಮಧ್ಯಾಹ್ನ ಎಲ್ಲ ಆದ್ಮೇಲೆ ಅದಕ್ಕೆ ಆಕ್ಟಿವ್ ಇರ್ತಿಲ್ಲ, ಬೆಳಗ್ಗೆ ಆಕ್ಟಿವ್ ಇರ್ತದೆ.
ಈಗ ಇನ್ನೂ 11 ಗಂಟೆ. ನೆಕ್ಸ್ಟ್ ಸ್ಟಾಪ್ ಹೆಸರೆಷ್ಟು ಮಜಾ ಇದೆ ನೋಡಿ, ಕ್ಯೂಬೋಜಿ. ಕ್ಯೂಬೋಜಿ ಬೋಜಿ ಕಡೆ ನಾರ.
ಆದ್ರೆ ಅಮ್ಮ
ಬೋಜಿ.
ಇಲ್ಲ್ ನೋಡು, ಇದ್ ನೋಡು.
ಜಪಾನ್ ಹಳ್ಳಿ ಇದು.
We will be stopping at Yamato Koizumi.
ನಾರಾ ಪಾರ್ಕ್ ಹೋಗುವಾಗ ನೋಡಿ, ಇಲ್ಲೆಲ್ಲ ಹಳ್ಳಿ ಕಾಣಿಸುತ್ತೆ. ಅಲ್ಲಲ್ಲಿ ಇಲ್ಲಿ ಗದ್ದೆ ಎಲ್ಲ ಯಾವುದೋ ಗಿಡಗಳೆಲ್ಲ ಹಾಕೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ, ಏನೋ ಬೆಳೆಯೋದಕ್ಕೆ ಅಂತೇಳಿ. ಇಲ್ಲಿ ಮಣ್ಣು ಕಪ್ಪು ಮಣ್ಣು, ಒಳ್ಳೆ ಚೆನ್ನಾಗಿದೆ ಮಣ್ಣು.
ご乗車ありがとうございました。
ಈಗ ನಾವು ನಾರಾ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಈಗ ನಾವು ಮೊದಲಿನ ಟಿಕೆಟ್ನ ಈ ಮಷಿನಲ್ಲಿ ಹಾಕ್ಬಿಟ್ಟು ಆನಂತರ ಎಕ್ಸ್ಟ್ರಾ ಅಮೌಂಟ್ ಹಾಕಿದ್ರೆ ಇದು ಟಿಕೆಟ್ ಅಡ್ಜಸ್ಟ್ಮೆಂಟ್ ಮಾಡಿಕೊಡತ್ತೆ.
ಬಂದಾಯ್ತಾ? ಈಗ ಇಂಗ್ಲೀಷ್ ಮಾಡು. ಮಾಡ್ತೀನಿ, ಬೇರೆ ಡಿಫ್ರೆಂಟ್ ಓಕೆ, ಇವಾಗ ಒಂದು ನಿಮಿಷ ಇರು.
ಇಲ್ಲ.
ಹಾಂ, ಹೇಳು.
ಕೈ ಹಾಕು.
ಒಂದು ನಿಮಿಷ.
ಟಿಕೆಟ್ ಇಡು.
ಹಾಂ, ತಗೊಂತಲ್ಲ. ಈಗ ನೋಡು, ನಮಗೆ 660 ಹಾಕ ಈಗ.
ದುಡ್ಡು ಹಾಕು.
ಎಷ್ಟು ನಿನ್ನ ಹತ್ರ?
110, 130,
ಅಲ್ಲಿ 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 ಹೇಳ್ತೀನಿ, ಎಷ್ಟು ಬೇಕು ಕೊಡ್ತೀನಿ ನಾನು.
ಸರಿ ಮಾಡ ಹಾಕ.
530 ಹಾಕ. ಸಾವಕಾಶ ಹಾಕು.
ಸರಿ, ರಾಂಗ್ ರಾಂಗ್ ಜಾಗಕ್ಕೆ ಹಾಕಲ್ಲ, ಸರಿ ಮಾಡ.
ಇರಿ ಇರಿ ಇರಲಿ, ಯಾಕೆ ಮತ್ತೆ 100 ಹಾಕು. ಇನ್ನೆಷ್ಟು ಬೇಕು ನೋಡ್ತಾರೆ. 100 ತಗೋ. ಇದು ಹಾಕು, ಇದು ಹಾಕು.
100.
ಸರಿ, ಹೇಳ್ತದೆ. ಅದೇ ಉಂಟಲ್ಲ, ಹೆಚ್ಚಾಕು.
10.
ಹ್ಞೂ, ಹಾಕು. ಇದು ಓಕೆ ಓಕೆ ಪ್ರೆಸ್ ಮಾಡು.
ಓಕೆ.
ಈಗ ತಗೋ, ಗೊತ್ತು. ಹ್ಞೂ, ಈಗ ಓಪನ್
ಬಾ.
ಇನ್ನೊಂದ.
ಓಪನ್
ಈ ಟ್ರೈನ್ ಬಂದ್ಬಿಟ್ಟಿತ್ತಲ್ಲ ನಾರ, ಸೊ ಬೇಗ ಬಂದು.
ಸಡನ್ನಾಗಿ ಬಂದ.
ಡಿಫ್ರೆನ್ಸ್ ಅಮೌಂಟು
ಆಮೇಲೆ ಟಿಕೆಟ್ ಅಡ್ಜಸ್ಟ್ಮೆಂಟ್ ಈ ರೀತಿ ಮಾಡ್ಕೊಬೋದು.
ಇಲ್ಲಿ.
ಇದು ಜಪಾನಲ್ಲಿರುವಂಥ ನಾರಾ ರೈಲ್ವೆ ಸ್ಟೇಷನ್. ಇಲ್ಲಿ ಓಡಾಡೋಲ್ ಟ್ರೈನೇ ಚಲೋ, ಕ್ಯಾಬ್ ಎಲ್ಲ ಕಾಸ್ಟ್ಲಿ ರಾಶಿ.
ಇವಾಗ ಅಲ್ಲಿಂದ ಸುಮಾರು ದೂರನೇ ಆಗ್ತು. ಅಲ್ಲಿಂದ ಇಲ್ಲಿ ಬಂದ್ಲೆ
ಜಪಾನಲ್ಲಿ ಓಡಾಡೋದಕ್ಕೆ ಕ್ಯಾಬ್ಗಳಿಗಿಂತ ಟ್ರೈನ್ ತುಂಬ ಒಳ್ಳೆಯದು.
ನಡ್ಕೊಂಡು ಹೋಗ್ಲಕ್ಕ.
ಇದಕ್ಕೆ ಡಬ್ಬಲ್ ಹೋಗ್ತಿತ್ತು ಅಲ್ವಾ? ಈಗ ಕ್ಯಾಬಿಗೆ ಬಂದರೆ ಡಬಲ್ ಟೇಬಲ್ ಆಗ್ತಿತ್ತು.
ಇವಾಗ ನಂಗೆ ಅಲ್ಲಿ ಇಂದ ಇಲ್ಲಿ ಬಪ್ಲೆ ಎರಡು ಟ್ರೈನ್ ಚೇಂಜ್ ಮಾಡೋಕ್ಕಾಗತ್ತೆ. ಅಪ್ಪನ ಫೋನಲ್ಲಿ.
ಎರಡು ಟ್ರೈನ್ ಚೇಂಜ್ ಮಾಡಿದ್ವಲ್ಲ ನಂಗೆ.
ಹಾಂ, ಅದೇ ಅಲ್ಲಿ ನಮಗೆ ಇಲ್ಲಿ ನಾರಕ್ಕೆ ಹತ್ಕೊಂಬ್ಲಕ್ಕಾಯ್ತಲ್ಲಿ. ಅದಕ್ಕೆ ಬೇಗ ಹತ್ಬಿಟ್ಟು ಟಿಕೆಟ್ ತಗೊಂಬಷ್ಟು ಟೈಮ್ ಇಲ್ಲೇ ಆಗಿತ್ತು. ಸೊ ಇಲ್ಲಿ ಬಂದ್ಕೊಂಡು ಫೇರ್ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಆಯ್ತು. ಸೊ ಇಲ್ಲಿದ್ದು ಅದೊಂದು ಚಲೋ ಇತ್ತು. ಏನಾದರೂ ಒಂದು ವೇಳೆ ಟ್ರೈನ್ ಮಿಸ್ ಆಗ್ತಾಳ, ಈ ಗಡ್ಬಡಲ್ಲಿ ಏನಾದ್ರು ಹತ್ಕೊ ಬಂದಿರುವ, ಇಲ್ಲಿ ಬಂದ್ಕೊಂಡು ಫೇರ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಕ್ಕ.
ಹ್ಞೂ, ಇಲ್ಲಿ ಬಂದು ಚೇಂಜ್ ಮಾಡ್ಕೊಳ್ಳಕ್ಕೂ.
ಇವಾಗ ಟೋಟಲ್ ಆಗಿ ಇಂಡಿಯನ್ ಕರೆನ್ಸಿ 960 ರುಪೀಸ್ ಆಯ್ತು ನಮಗೆ ಎಲ್ಲರಿಗೂ ಸೇರಿ.
ನಾಲ್ಕು ಜನರಿಗೆ ಸೇರಿ.
ಕ್ಯಾಬಲ್ಲಿ ಆಗಿದ್ದಿದ್ರೆ
ಇದಕ್ಕೆ 4, 5-6 ಸಾವಿರದ ಮೇಲೆ ಆಗ್ತಿತ್ತು.
6,000 ಮೇಲೆ ಆಗ್ತದೆ.
ನಿನ್ನೆ ಅಲ್ಲಿಗೆ ಆಗಿತ್ತಲ್ಲಿ.
ಅದಕ್ಕೆ ಇದು ಸ್ವಲ್ಪ ದೂರ ಇತ್ತು.
ನಿನ್ನೆ ಮತ್ತು ಹತ್ರಕ್ಕೆ 6,000 ಆಗಿತ್ತು.
6,000 ಯೆನ್ ಆಗ್ತದೆ ಕರೆನ್ಸಿ, ಇಂಡಿಯನ್ ಕರೆನ್ಸಿ ಅಲ್ಲಿ 4,500 ಆಗ್ತದೆ.
ಇಲ್ಲಿಂದ ಬಸ್ಸಿಗೆ ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ಬೋದು,
ಬಸ್ಸಿಗೆ.
ಬೇಗ ಹೋಗ್ಬೋದು ಅಂತೇಳಿ ಬಸ್ಸಿಗೆ ಹೊರಟಿದ್ದೀವಿ. ಬಸ್ಸಲ್ಲಿ ಇಲ್ಲೇ ಟಿಕೆಟ್ ತಗೋಬೋದು. ಡ್ರೈವರೇ ಟಿಕೆಟ್ ಕೊಡ್ತಾರೆ.
ಡೀರ್ನೇ ಫಸ್ಟ್ ಟೈಮ್ ನೋಡ್ತಿದ್ದೆ ಅಕ್ಕ.
ತಿಂಡಿ ಎಲ್ಲ ಕೊಡೋದಕ್ಕಲ್ಲಿ.
ಹಾ, ಅದ್ರದ್ದು ಸ್ಪೆಸಿಫಿಕ್ ತಿಂಡಿ ಕೊಡ ಇಲ್ಲಿ, ಬೇರೆ ಅಂತದ್ದು ಕೊಡಂಗಿಲ್ಲ. ನೋಡಿದ್ರೆ ತಿಂಡಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಿದ್ದಳು ಅನ್ಸಿದ್ರೆ ಅದು ಹಂಗೆ ತಗೊಳ್ಳಿ ಹಿಂದೆ ಓಡಾಡ್ತದೆ.
ಕಾಲೆಲ್ಲ ಹಂಗೆ
ಅಲ್ಲಿ ತಪ್ಪು ತಗೊಬನ್ನಿ, ಅಲ್ಲಿ ನೋಡಿ ತಿಂಡಿ.
ಹುಷಾರಾಗಿರ ಅಂತ ಕೊಡಕರ್ ನೋಡ್ಕ ಕೊಡೋದು, ಇಲ್ಲ ಇರ ಕಚ್ಕಿಚ್ಬಿಟ್ರೆ.
ಅಲ್ಲಿ ಎರಡು ಮೂರು ಗಂಡ ಕೂಡಿತ್ತು. ಮತ್ತೆ ಸಲ ಮಾಡು.
ಹಂಗೆಲ್ಲ ಮುಟ್ಟ.
ಇದಕ್ಕೆ ಮಾಡು, ಇದಕ್ಕೆ.
ಫುಲ್ ಡಿಸ್ಟ್ರಾಕ್ಟೆಡ್ ಆಗಿ ಮಾಡು ಮಾಡು.
ಎಲ್ಲದು? ಒಂದು ಹಾಕಿ.
ಮೇಲಿಡ್ಕಪ್ಪ, ಮೇಲಿಡ್ಕ.
ಅಪ್ಪ ಮೇಲೆ.
ಅಪ್ಪ ಬಿಸ್ಕೆಟ್ ತಗೊಂಡ ಅಪ್ಪಗೆ ಕಚ್ಚಿಬಿಟ್ಟೆ.
ಮೇಲೆಲ್ಲ ಬಿದ್ದೋತಲ್ಲ ಅಮ್ಮ, ಇದು ಹಿಂದೆ ಬಂದು.
ಅಕ್ಕ, ಹಾಕು.
ಒಂದು ನಿಮಿಷ, wait, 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 wait. ಉಯ್ ಉಯ್, ಕಷ್ಟ.
ಹುಷಾರಾಗಿರು, ಕಚ್ಚಸ್ಕಾರ್ಡ.
ಮಜಾ ಇತ್ತು.
ಕವರಲ್ಲಿ ಹಾಕಿಟ್ಗ.
ಎಲ್ಲರೂ ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಿದ್ರು.
ಯಾರ ಹತ್ರ ತಿಂಡಿ ಇದ್ದೆ ಎಲ್ಲ ಆಕಳ ಹತ್ರ ಇರುತ್ತ ನೋಡು. ಹೌದಲ್ಲೇ?
ಮೇಲ್ ಹಿಡ್ಕ, ಎಲ್ಲ ಹಿಂದೆ ಹೋಗ್ತಿದ್ದು.
Hello, hello, excuse me, hello.
ಇದು ಕೊಡ್ತೆ ನೋಡು.
ಯಾವ್ದಕ್ಕೆ?
ಮರಿ ಮರಿ ಕೊಡ್ತೆ, ಮರಿ ಅಂತ ಮಾಡ್ತೇವೆ ನೋಡುವಲ್ಲ.
ಅಕ್ಕನ್ ಬೋ ಮಾಡ್ಸು ನೋಡುವ, ಬೋ ಮಾಡ್ಸು ಬೋ.
ಮಾಡ್ತು ಫಸ್ಟೇ.
ಏ ಅಮ್ಮ, ಕಷ್ಟ ಕಷ್ಟ ಕಷ್ಟ, ತಿನ್ನು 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 ಕಷ್ಟ. ಅಮ್ಮ ಸ್ಟ್ಯಾಚು ಆಫ್ ಲಿಬರ್ಟಿ ಹಂಗೆ ಹಿಡ್ಕೊಂಡು ಎಲ್ಲ ಬೇಗ ಹಾಕೋದು ಕಚ್ತು ಇಲ್ಲಾಗಿದ್ರೆ.
ತಡಿ ತಡಿಕೆ ಹಾಕುತ್ತೆ ಇರು.
ಎಲ್ಲ ಹಿಂದೆ ಓಡಾಡ್ತಾ ಓಡ್ಬಿಡು ಅಮ್ಮ, ರನ್ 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 ಮಾಡ್ಕೊ ಓಡು.
ಓಪನ್ ಮಾಡಿದ್ರೆ ಹಾಕತ್ತೆ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಓಪನ್ ಮಾಡ್ತೀವಿ ಇರು.
ಅಮ್ಮ ಅಷ್ಟೆಲ್ಲ ಒಂದ ಕಡೆ.
ಒಂದಲ್ಲ, ಅವು ಎಲ್ಲರೂ ಒಂದ್ಸಲ ತಿಂದು.
ಬಾಯ್ಲಿ ಬಾಯ್ಲಿ ಬಾ, ಬೇಗ ಬಾ, ಇಲ್ಲಾಗಿದ್ರೆ ಹಾರ್ಬಿಡ್ತಕ್ಕು.
ಅವು ಕಚ್ಚುತ್ತ ಎದ್ರ ಕತ್ತು.
ಅಮ್ಮ
ಕಚ್ಚಿ ಬಿಡ್ತು ಕಡೆಗೆ. ಹೇಯ್, ಕಚ್ಚಿ ನೋಡು.
ರನ್ ರನ್, ನೀ ಇಲ್ಲೇ ನಿಂತ್ಕೊಂಡ್ರೆ ಆಗ್ತಿಲ್ಲ.
ನೀರು ಕೊಡು, ಮೊಬೈಲ್ ಕೊಡು, ಹಿಂಗಾದ್ಮೇಲೆ ಕೊಡು.
ಹಾ, ಎಲ್ಲಾ ಕಡೆ ಈ ಕಡೆನೆ ಸುಮಾರು ಜನ ಕಚ್ಚಿಸ್ಕೊಂಡ ಇದ್ರ ಹತ್ರ.
ನಂಗೂ ಕಚ್ಚಿತ್ತು.
ಅಮ್ಮ ನನಗೂ ಇನ್ ಸ್ವಲ್ಪ ಚುಚ್ಚಿದ್ದು.
ಎಲ್ಲರಿಗೂ ಕಚ್ಚಿದ್ ನನ್ ಬಿಟ್ರೆ. ನಾನು ಯಾರು ಕಚ್ಚಿದ್ವಿಲ್ಲೇ.
ನಂಗೊಂದ್ ದೊಡ್ಡದ ಕಚ್ಚಿದ್ದು, ಸರಿ ಹಿಡಿದು ಪ್ಯಾಂಟ್.
ಅದಕ್ಕೆ ಕೊಡಾಳಿ ಬೇಗ ಬೇಗ.
ಮತ್ತೆ ಅಲ್ಲೂ ಅದಕ್ಕೂ ಎಲ್ಲೂ ಯಾರೋ ಒಬ್ರಿಗೆ ಹಿಂದ್ಗಡೆ ಕಚ್ಚಿತ್ತು.
ಎಲ್ಲರಿಗೂ ಕಚ್ತು, ಒಬ್ರಿಗಲ್ಲ.
ಕಳ್ರ ಕಚ್ತ್ರ ಹೊಯ್.
ಇದ್ ನೋಡಿ, ಇದ್ ಮರಿ. ಇದ್ ನೋಡು ಮರಿ.
ಹಾ.
ಮರಿ ಅದಕ್ಕೂ ಸಣ್ಣದಿದ್ದು.
ಹೌದಾ? ಎಲ್ಲಿದು?
ಅಲ್ಲಿ ಆ ಕಡೆ ಇದ್ನ.
ಇಲ್ಲಿ ಫುಲ್ ಎಲ್ಲ ನಾರಾ ಡಿಯರ್ಸೇ ಇರೋದು ಇಲ್ಲಿ. ನೀವು ಬೋ ಎಷ್ಟು ಚೆನ್ನಾಗಿ ಮಾಡುತ್ತೆ ಮಾತ್ರ ನೋಡಬೇಕು. ತಲೆ ಬೆಂಡ್ ಮಾಡಿದ್ರೆ ಅದು ಬೆಂಡ್ ಮಾಡುತ್ತೆ. ಇಲ್ಲಿ ಏನು ಕತೆ ಅಂದರೆ, ಇಲ್ಲಿ ಮುಂಚೆ ಮಾಂಕ್ಸ್ ಎಲ್ಲ ಇರ್ತಿದ್ರಂತೆ. ಅವರುಗಳು ಎಲ್ಲ ಇಲ್ಲಿ ಜಾಪನೀಸ್ ಪೀಪಲ್ ಎಲ್ಲ ನಮಸ್ತೆ ಎಲ್ಲ ಮಾಡಕ್ಕೆ ತಲೆ ಬೆಂಡ್ ಮಾಡ್ತಾರಲ್ಲ, ಅದು ನೋಡಿ ನೋಡಿ ಕಲ್ತಿದೆ ಇದು ಕೂಡ. ಹಲೋ ಹಲೋ ಹಲೋ
ಬಂತು ಬಂತು ಈಗ ಆವೇಶಕ್ಕೆ.
ಏ ಇಲ್ಲ, ಹಲೋ, ಇದ್ರ ಮೇಲೆ ಬಿದ್ದೋಗ್ತಿದ್ದು.
ಇದೆಲ್ಲ ಮಾಡ್ತಾನಲ್ಲ.
ಅಕ್ಕೋಕೆ ಇವಾಗ ಸದ್ಯಕ್ಕೆ ತಿಂಡಿ.
ಕೆಳಗಡೆ ಹಸಿ ತಿಂದು ಇದ್ರ ತಿಂದವಳು ಕಾಣಿಸ್ತಾ ಇಲ್ಲ, ಬರೀ ಅದೇ ತಿನ್ನ ಕಾಣ್ತಿದೆ.
ಅದ್ ಎಂತದು ಅದು?
ಅದೆಂತ ಬಿಸ್ಕಿಟ್ ಕಣ.
ಅಕ್ಕೋಕೆ ಅಂತ ಬಿಸ್ಕೆಟ್ ಅದು.
ನಿಂದಿದ.
ಅಮ್ಮ ನಂಗೊಂದು
ನಂಗೊಂದ್ ಬಿಸ್ಕೆಟ್ ಕೊಡು ಅಕ್ಕ, ನಂಗೊಂದ್ ಬಿಸ್ಕೆಟ್ ಕೊಡು.
ಶಾಂತಿ ಬಾ,
ಶಾಂತಿ ಮಾನ್.
ಶಾಂತಿ ಬಾ.
ಅದಕ್ಕೆಂತ ಭಾಷೆ ಅರ್ಥ ಆಗುತ್ತ ಗೊತ್ತಿತ್ತಲ್ಲ.
ನಾನು ರ್ಯಾಂಡಮ್ ಆಗಿ ಅದು ವರ್ಡ್ ಹೇಳಿದ್ಬಿಟ್ಟು ಅದೇ ಕೇಳ್ಕೊತಿದ್ದೆ.
ಶಾಂತಿ ಮಾನ್.
ಶಾಂತಿ ಮಾ,
ಅಲ್ಲ ಅಕ್ಕ, ಹಿಂಗ್ ಮಾಡ್ದಾಗೆಲ್ಲ ಬೋ ಮಾಡು ಹೇಳ್ತವನ. ಶಾಂತಿ ಮಾನ್, ಶಾಂತಿ ಮಾನ್.
ಶಾಂತಿ ಮಾನ್, ಶಾಂತಿ.
ಅದಕ್ಕೊಂದು ಕೊಟ್ಟು ಬಿಡು ಪಾಪ.
ಶಾಂತಿ.
ನೋಡು, ಅವಾಗಿಂದ ನಮಸ್ಕಾರ ಮಾಡ್ತಾನೆ ಇದ್ದೆ. ಅಷ್ಟು ತಿನ್ಬೇಕು ಅದು ಅದು ಕಾರಣ ಸಿಟ್ಟು ಬರ್ತದೆ ಅನ್ಕೊಂಡ್ರೆ ಏನೋ ಮಾಡಿದ ಮೇಲೆ ಎತ್ತಿದ್ದಿಲ್ಲ. ಹಾರ್ಬಿಡ್ತು ನನ್ನ ಮೈ ಮೇಲೆ. ಅಮ್ಮ ಮತ್ತೆ ಬಂದು ಇದ್ರ ಸಣ್ಣ ಮರಿ ಬೇಕು ನನಗೆ, ಯಾರು ನನಗೆ ಒದಿದೆ ಇರೋರು.
ನೋಡ, ನೀರು ಕುಡಿತಾ ಇತ್ತು.
ಎರಡು
ಇದಕ್ಕೆಲ್ಲ ಒಳ್ಳೊಳ್ಳೆ ಮ್ಯೂಸಿಕ್ ಹಾಕಿ ಶಾರ್ಟ್ಸ್ ಹಾಕ್ತೀನಿ. ಇದಕ್ಕೆ ವಿಡಿಯೋನು ಮಾಡಿದ್ನ. ನೋಡು, ಅಲ್ಲೊಂದು ಕುಡಿತೈತಿ ನೀರು.
ಹ್ಮ್.
ಒಳ್ಳೆ ಇಲ್ಲಿ ಬಿಸ್ಕೆಟ್ ತಿಂದು ನೀರು ಕುಡಿದು.
ಇಲ್ಲ.
ಮಸ್ತ್ ಇದ್ದು ಮಾತ್ರ ಪ್ಲೇಸ್ ಸಖತ್ತಾಗಿದೆ. ಗ್ರೀನ್ ಗ್ರೀನ್ ಎಲ್ಲಾ ಕಡೆ.
ನಾರಾ ಡಿಯರ್ ಮಸ್ತ್ ಇದೆ, ನಾರಾ ಪಾರ್ಕ್ ಬೆಸ್ಟ್.
ಹಾಂ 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 ಹಾಂ, ಹೇಳಿ ಮೇಡಮ್.
ನಡ್ಕೊಂಡು ಹೋಗ್ತಿದ್ವಿ ನೋಡು.
ಅದು ಅದಕ್ಕೆ ಕಚ್ಚಿಬಿಡ್ತು.
RK college ಎಲ್ಲಿದು? ಹಾಂ ಸರಿ, ಹಾಂ ಗೊತ್ತಾಯಿತು. ಫಾರ್ಮಸಿ, ಡಿ ಫಾರ್ಮಸಿನ ಬಿ ಫಾರ್ಮಸಿನ?
ಬಂತು ನೋಡು ಲೆಜೆಂಡ್ರಿ ನನಗೆ ಒದ್ದದ್ದು.
ಹೌದಾ? ನೀವು ನನ್ನ ನಂಬರಿಗೆ ಹಾಯ್ ಅಂತ ವಾಟ್ಸಪ್ ಮಾಡಿ.
ಇದೇ ನಂಗೆ ಒದ್ದದ್ದಾಗಿ.
ನಮ್ಮ ಫಾರ್ಮಸಿ ಜಾಸ್ತಿ ಇಲ್ಲ, ಕಡಿಮೆ ಬುಕ್ಸ್ನ ಲಿಸ್ಟ್ ಕಳಿಸ್ಕೊಡ್ತೀನಿ ನಿಮಗೆ.
ಖಾಲಿ ಖಾಲಿ.
ಹೋಗಿ ಕುತ್ಕೊ.
ಅದ್ರಲ್ಲಿ ನೋಡಿ ನೀವು ಸೆಲೆಕ್ಟ್ ಮಾಡಿ.
ಕಡೆ ನೀರಿಗೊಂದು ದೂಕ ಕೊಡೋಣ.
ಅದೇ ನಾನು ನೀರಿಗೆ ದೂಕ ಹಾಕ್ಬಿಟ್ರೆ ಹೇಳಿ ಹೊರದಿ ಹೊರದಿ. ಅಮ್ಮ ರಾಜ ಹತ್ರ ಇದೆ ನೀರಿಗೆ.
ಏ ಹಿಂದೆ ಬಿದ್ದಪ್ಪ.
ಕಿಕ್ ಮಾಡ್ತಲ್ಲ ಅಂದ್ರೆ ನನಗೆ ಕಿಕ್ ಮಾಡ್ದ ಅಲ್ಲಿ ಹೋಗಿ ಬಿದ್ದೋಗ್ತಿ.
ಹೌದು ಮಾರೈತಿ, ಹೌದು, ಕಡೆಗೆ ಗಾಯತ್ರಿ
ಡೈರೆಕ್ಟ್ ನೀರಲ್ಲಿ.
ನೀರು ಬಿದ್ದರೆ ಅದೇ ಇವಾಗ ಹಿಂದಿನೂ ಮಾಡ್ಕೊಬೇಕು.
ಇಲ್ಲಿ ನಾರಾ ಪಾರ್ಕ್ ತುಂಬಾನೇ ಚೆನ್ನಾಗಿದೆ ಮಾತ್ರ. ನೋಡಿ, ಇಲ್ಲಿ ಜಿಂಕೆಗಳಿಗೆ ಕುಡಿಯೋದಿಕ್ಕೆ ನೀರು ಇದೆಲ್ಲ ಇದೆ.
ಆರ್ಷಿದು ಒಂದು ಹೊಸ ಫಿಯರ್ ಅನ್ಲಾಕ್ ಆಯ್ತು ಕೇಳಿ ಅಂತದ.
ಎಂತದೆ?
ಮೂರು ಡೀರ್ ನನಗ್ ಒದದ್ದು.
ಇವಾಗ ಡಿಯರ್ ಕಷ್ಟ
ಲಾಸ್ಟ್ ಒನ್ ಅಂತೂ ಎರಡು ಜಂಪ್ ಮಾಡ್ಕೊ ಒದ್ದದ್ದು ನನಗೆ.
ಒಳ್ಳೆ ಕುಯ್ ಕುಯ್ ಕಚ್ತಾವ.
ಆರಶ್ ಕೊಟ್ಟಿದ್ದಿಲ್ಲ, ಇಲ್ಲಿ ಕೊಟ್ಟಿದ್ದಿನ ಸಿಟ್ಟು ಬಂದ್ಕಂಡು.
ಎರಡು ಕಾಲ್ ಮೇಲ್ ಹಾಕೋದದ್ದು ಅದು.
ಯಪ್ಪ ದೇವ್ರ, ತಲೆ ಕೆಟ್ಟಿತ್ತು ನನಗೆ.
ಅದಕ್ಕೆ ತಿನ್ನಕ್ ಕೊಟ್ಟಿಲ್ಲ ಅಂದ್ರೆ ತುಂಬಾ ಸಿಟ್ಟು ಬಂದ್ಬಿಡತ್ತೆ ಮಾತ್ರ. ಕೊಟ್ರೆ ಖುಷಿ ಆಗತ್ತೆ.
ಹತ್ರ ಕೈಯಲ್ಲಿ ಏನೋ ಇತ್ತು ಇಲ್ಲೇ ಒದ್ದಾಕ.
ಆರ್ಷಿದ್ರೆ ಕುಳ್ಳಕ್ಕಿದ್ದಲ್ಲ, ಎರಡ್ ಕಾಲ್ ಎತ್ಬಿಟ್ರೆ ಅದ್ರ ಹಟ್ಟಿಗೆ ಹೊತ್ತಾಕು.
ಎರಡು ಕಾಲು ಎತ್ತು ಕಡೆ ಆರ್ಸ್ ತಪ್ಸ್ಕೊಂಡಿತ್ತು ನೋಡಿದೆ ನಾನು.
ಇಲ್ಲಿ ಒದ್ದಕ್ಕಿದ ಇಲ್ಲಿ ಒದ್ದು
ಡಿಯರ್ ಹತ್ರ ಒಚ್ಕೊಂಬ ಒಂದು
ನಾವು ಓಡ್ ನಡ್ದೆ.
ನಂಗ್ ಸುಮಾರು ಕಚ್ಚಿಕ್ಕಿದು.
ಮೆಮೊರಿ ನಿಂಗೆ.
ನಿಜ ಹಿಂದಿಂದ ಕಚ್ತಕೋ.
ಇನ್ ಸ್ಕೂಲಿಗೆ ಹೋದ್ಮೇಲೆ
ನಾ ಎರಡ್ ಸತಿಯ ಅಪ್ಪನ ನೀನ ಬಂದದ್ದು ಅನ್ಕಂಡೆ, ಹಿಂದ್ ಬಂದ್ ಹಿಂಗ್ ನಿಂತ್ಕೊಬಿಡ್ತ, ನಾ ಬಿದ್ದೋಗ್ತಿತ್ತೆ ಎರಡ್ ಸತಿನು.
ಅದ್ರ ಮೇಲೆ ಬೀಳ್ತಿದ್ದೆ.
ಹಾ, ಹಾಫ ಎಷ್ಟೋ ಜನ ಕೂಕು ಹಾಕಿ ನೋಡಿ, ಇನ್ನೊಂದು ಬರ್ತಿದ್ದೇವೆ.
ಒಬ್ಬೊಬ್ರು ಒಬ್ರಂತೂ ಕಚ್ಚಿಸ್ಕೊಂಡು ಜೋರು ಕೂಗಿಕ್ಕಿದ.
ಅಯ್ಯೋ, ನನಗೆ ಮಜಾ ಬರ್ತಿಲ್ಲ.
ಆರುಷಿಗೆ ಹೆದರಿಕೆ ಆಗೋಯ್ತು ಇಲ್ಲಿ.
ಯಾವ್ದು ನೋಡು.
ನೋಡಿ ಇಲ್ಲಿ ನೀರ್ ಕುಡಿತಾ ಇದೆ.
ಅಗ್ದಿಗೆ ಕೇಳ್ಕೊಂಡು
ಈಗ ಮತ್ತೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಇಲ್ಲಿ ನೋಡೋದಕ್ಕಂತೂ ಎಷ್ಟು ಚಂದ ಇದೆ ಮಾತ್ರ. ನೋಡಿ ಬಂದ್ರು ಇವ್ರು ಈ ಕಡೆ. ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು, ಚಿಕ್ಕದಾಗಿ ಮಳೆ ಬರ್ತಾ ಇದೆ ಇವಾಗ. ಇಲ್ಲಿ ಕೂತ್ಕೊ, ಅದ್ರ ಮೇಲೆ ಚಂದ ಬತ್ತು.
ನೀವು ನೋಡಿ, ಅವ್ರು ವರ್ಕ್ ಮಾಡ್ಕೊಂಡು ಹೋಗ್ತಾರೆ.
ಆಗ ಸುಸ್ತಾಗೋಯ್ತು ಅದಕ್ಕೆ, ಏಜು ಆತನ.
ಹೆಸರು ಎಂತ ಇಟ್ಟಿದ್ಯಾ?
ಸಂತಿ ಒಂದ್.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ, ಎಷ್ಟು ಚೆನ್ನಾಗಿ ನಮ್ಮ ಹಿಂದೆ ಓಡ್ ಬರ್ತಾ ಇರತ್ತೆ. ತಿಂಡಿ ಕೊಡ್ತೀವಿ ಅಂದ ತಕ್ಷಣ ಸಾಕು ಓಡ್ ಬರ್ತಾ ಇರತ್ತೆ. ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವು ಇದ್ರ ಜೊತೆಗೆ. ನೀವು ಕೂಡ ಇದ್ರ ಜೊತೆಗೆ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ ವಿಡಿಯೋದಲ್ಲಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ.